Hi friends, welcome back to our channel. ಹೊಸ ವಿಷಯದೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೇನೆ. ಏನಪ್ಪ ಅದು ಅಂದರೆ ಗೃಹಲಕ್ಷ್ಮಿ ಹಣದ ಬಗ್ಗೆ. ಗೃಹಲಕ್ಷ್ಮಿ ಹಣ ಬಂದುಬಿಟ್ಟು ಮೂ ಮೂವತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ನಿನ್ನೆ ಮಧ್ಯಾಹ್ನ ಮೂರು ಗಂಟೆಯಿಂದಲೇ ಗೃಹಲಕ್ಷ್ಮಿಯ ಹದ್ ಗೃಹಲಕ್ಷ್ಮಿ ಹದಿನೆಂಟನೇ ಕಂತಿನ ಹಣ ಅಂದರೆ ಎರಡು ಸಾವಿರ ಹಣ ಜಮಾ ಮಾಡಲಾಗಿದೆ ಎಂದು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ರವರು ಸುತ್ತೋಲೆಯನ್ನು ಕೊಟ್ಟಿರುವಂಥದ್ದು. ನಮ್ಮ ಹಿಂದೂಗಳ ಹಬ್ಬ ಏನಪ್ಪ ಅಂದರೆ ಯುಗಾದಿ ಹಬ್ಬ ಮತ್ತು ಮುಸ್ಲಿಮರಿಗೂ ಸಹ ರಂಜಾನ್ ಹಬ್ಬ, ಈ ಎರಡು ದೊಡ್ಡ ಹಬ್ಬ ಅಲ್ವಾ? ಆದ್ದರಿಂದ ಅವರಿಗೆ ನಾವು ಎರಡು ಸಾವಿರ ಹಣ ಕೊಟ್ಟರೆ ಅವ್ರಿಗೇನಾದರೂ ಸ್ವಲ್ಪ ಹೆಲ್ಪ್ ಆಗ್ಬೋದು, ಸಹಾಯ ಆಗ್ಬೋದು ಅನ್ನೋ ಕಾರಣಕ್ಕೆ ಅಂತ ಯೋಚನೆ ಮಾಡಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ರವರು ಬಂದುಬಿಟ್ಟು ನಿನ್ನೆ ಮಧ್ಯಾಹ್ನ ಮೂರು ಗಂಟೆಗೆ ಹಣವನ್ನು ಟ್ರೆಜರಿಗೆ ಕಳುಹಿಸಲಾಗಿದೆ ಎಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ರವರು ಸ್ಪಷ್ಟನೆಯನ್ನು ನೀಡಿದ್ದಾರೆ. ಸ್ವಲ್ಪ ಜನರಿಗೆ ನಿನ್ನೆ ಮಧ್ಯಾಹ್ನ ಅಂದರೆ ಶೇಕಡ ಹದಿನೈದರಷ್ಟು ಹದಿನೈದು ಪರ್ಸೆಂಟಷ್ಟು ಜನರಿಗೆ ಬಂದ್ಬಿಟ್ಟು ಎರಡು ಸಾವಿರ ಹಣ ಡಿ ಬಿ ಟಿ ಮುಖಾಂತರ ಜಮಾ ಮಾಡ ಮಾಡಲಾಗಿದೆ. ಅಂದರೆ ಬಂದ್ಬಿಟ್ಟಿದೆಯಂತೆ ಅವರಿಗೆ ಹಣ. ಕೆಲವು ಜನರಿಗೆ ಅಂದರೆ ಬೆಳಗಾವಿ, ರಾಯಚೂರು ಆ ಕಡೆ ಎಲ್ಲ ಕೆಲವೊಂದು ಊರುಗಳಲ್ಲಿ ಹದಿನೆಂಟನೇ ಕಂತಿನ ಹಣ ಅವರ ಅಕೌಂಟ್ಗೆ ಬಂದ್ಬಿಟ್ಟಿದೆ, ಕಳಿಸಿದ್ದಾರೆ. ಅಂದರೆ ದಿನಕ್ಕೆ ಒಂದಿಷ್ಟಿಷ್ಟು ಊರುಗಳಿಗೆ ಹಣವನ್ನು ಡಿ ಬಿ ಟಿ ಮುಖಾಂತರ ಕಳಿಸ್ತಾರಂತೆ, ಕಳಿಸ್ತಾರೆ. ಯಾರ್ಯಾರಿಗೆ ಹಣ ಬಂದಿದೆ ಅಂತೇಳ್ಬಿಟ್ಟು ನೀವು ಕಮೆಂಟ್ ಬಾಕ್ಸ್ನಲ್ಲಿ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಎಂದು ಕೇಳ್ಕೊಳ್ತೇನೆ. ಯಾರಿಗೆ ಬಂದಿಲ್ಲ, ಯಾರಿಗೆ ಬಂದಿದೆ ಹದಿನೆಂಟನೇ ಕಂತಿನ ಹಣ ಅಂದ್ಬಿಟ್ಟು ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಫ್ರೆಂಡ್ಸ್. ಹತ್ತು ಅವ್ರಿಗೆ ಯಾರಿಗೆ ಬಂದಿಲ್ಲ ಅಂತಂದರೆ ಇವತ್ತು ಮಧ್ಯಾಹ್ನ, ಇವತ್ತು ಬೆಳಗ್ಗೆ ಹತ್ತು ಗಂಟೆಯಿಂದನೇ ಹತ್ತು ಗಂಟೆಯಿಂದನೇ ಅವು ಕೆಲವರ ಖಾತೆಗೆ ಹಣ ಜಮಾ ಮಾಡಲಾಗಿದೆ. ಇನ್ನು ಯಾರಿಗೂ ಹಣ ಬಂದಿಲ್ವೋ ಅವ್ರಿಗೆ ಇನ್ನೊಂದು ಈ ವಾರದೊಳಗಡೆ ಎಲ್ಲ ಖಾತೆಗೂ ಸಹ ಹದಿನೆಂಟನೇ ಕಂತಿನ ಹಣ ಜಮಾ ಆಗುತ್ತೆ. ಯಾ ಯಾರ್ಯಾರಿಗೆ ಹಣ ಹದಿನೆಂಟನೇ ಕಂತಿನ ಹಣ ಬಂದಿದೆ, ಯಾರ್ಯಾರಿಗೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಫ್ರೆಂಡ್ಸ್. ಕೆಲವರಿಗೆ ಮೊನ್ನೆ ಹದಿನೇಳನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರಲ್ಲ, ಅವ್ರಿಗೆ ಮೊನ್ನೆ ಎರಡು ಮೂರು ದಿನದಲ್ಲಿ ಅವ್ರಿಗೆ ಹದಿನೇಳನೇ ಕಂತಿನ ಹಣ ಬಂದಿರುತ್ತೆ. ಇನ್ನು ಹದಿನೆಂಟನೇ ಕಂತಿನ ಹಣ ಬಂದಿಲ್ಲ, ಅವ್ರಿಗೂ ಸಹ ಈ ವಾರದಲ್ಲಿ ಹದಿನೆಂಟನೇ ಕಂತಿನ ಹಣ ಡಿ ಬಿ ಟಿ ಮುಖಾಂತರ ನಿಮ್ಮ ಖಾತೆಗಳಿಗೆ, ಫಲಾನುಭವಿಗಳ ಖಾತೆಗೆ ಜಮಾ ಮಾಡ್ತಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನಮ್ಮಂಥವ್ರನ್ನ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೆ ಹಣ ಬಂದಿದೆಯಾ ಇಲ್ವಾ, ಗೃಹಲಕ್ಷ್ಮಿ ಹಣ ಎರಡು ಸಾವಿರ ಹಣ ಬಂದಿದೆಯಾ ಇಲ್ವಾ ಅನ್ನೋದನ್ನು ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.